ಯೋಗ ಚಿತ್ತವೃತ್ತಿ ನಿರೋಧ. ಈ ಮಾತನ್ನು ಭಗವಂತ ಶ್ರೀಕೃಷ್ಣನು ತನ್ನ ಭಗವದ್ಗೀತೆಯ ಉಪದೇಶದಲ್ಲಿ ಹೇಳಿದ್ದಾನೆ. ನಮ್ಮ ಇಂದ್ರಿಯ ಮನೋಬುದ್ಧಿಗಳ ಮೇಲೆ ನಿಗ್ರಹವನ್ನು ಪಡೆಯುವುದೇ ಯೋಗವು. ಯೋಗ ಮಾರ್ಗವೇ ಇದು. ಸಮತ್ವಂ ಯೋಗ ಉಚ್ಯತೆ ಎಂಬ ಮಾತಿನಂತೆ ಯಾವುದೇ ಆದ ಜೀವನದ ವಿಷಮ ಪರಿಸ್ಥಿತಿಯಲ್ಲೂ ಸಹ ಸಮಾಧಾನವಾಗಿ ಇರುವುದೇ ಯೋಗವು. ಹಾಗಾದರೆ ಇದನ್ನೆಲ್ಲ ಸಾಧಿಸುವುದು ಹೇಗೆ ಎಂದರೆ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎಂಬ ಅಷ್ಟಾಂಗ ಯೋಗದ ಮಾರ್ಗದಲ್ಲಿ ನಾವು ಸಾಗಬೇಕು. ಈ ಉತ್ಕೃಷ್ಟ ಮಾರ್ಗದಲ್ಲಿ ನಾವು ಸಾಗಿದರೆ ನಾವು ಯೋಗದ ಸಂಪೂರ್ಣವಾದಂತಹ ಸತ್ವವನ್ನು ಪಡೆದುಕೊಳ್ಳಬಹುದು. A sound mind in a sound body ಎಂಬ ಆಂಗ್ಲೋಕ್ತಿಯಂತೆ ಒಂದು ಸದೃಢವಾದ ಮತ್ತು ವಜ್ರದಂತಹ ಶರೀರದಲ್ಲಿ ಮಾತ್ರ ಉತ್ಕೃಷ್ಟವಾದಂತಹ ಮನಸ್ಸು ಇರಲು ಸಾಧ್ಯವಿದೆ. ಇದನ್ನೂ ಸಾಧಿಸಲು ಸಹ ಯೋಗವೇ ರಾಮಬಾಣ ಇದ್ದಂತೆ. ವಿಧ ವಿಧವಾದ ಆಸನಗಳಿಂದ ನಮ್ಮ ದೇಹವು ಹಾಗೂ ನಮ್ಮ ಮನಸ್ಸು ಶಾಂತಗೊಳ್ಳುತ್ತದೆ. ವಿಧ ವಿಧವಾದ ಆಸನಗಳಿಂದ ನಮ್ಮ ದೇಹದ ಮೇಲೆ ಹತೋಟಿಯನ್ನು ಪಡೆದು, ಪ್ರಾಣಾಯಾಮದಿಂದ ನಮ್ಮ ಉಸಿರಿನ ಮೇಲೆ ನಿಯಂತ್ರಣವನ್ನು ಪಡೆದು ಸಂಪೂರ್ಣವಾದ ಇಂದ್ರಿಯ ನಿಗ್ರಹವನ್ನು ಮಾಡುವುದೇ ಯೋಗ ಮಾರ್ಗವಾಗಿದೆ. ಯಾವುದೇ ಜಾತಿ, ಮತ, ಪಂಥ, ಪಂಗಡಗಳನ್ನು ನೋಡದೆ ಯೋಗವು ಸರ್ವರಿಗೂ ಸಹ ಒಂದೇ ಒಂದು ಸುಲಭೋಪಾಯವಾಗಿದೆ. ಯೋಗವು ಆಬಾಲವೃದ್ಧರಾದ ಜನರಿಗೂ ಸಹ ಒಂದೇ ಸುಲಭೋಪಾಯವು ಹಾಗೂ ಒಂದೇ ರಾಮಬಾಣ. ಹಾಗಾದರೆ ಎಲ್ಲರೂ ಬನ್ನಿ, ಒಂದುಗೂಡಿ ನಾವು ಯೋಗದ ಒಂದು ಮಹದಾನಂದವನ್ನು ಆಸ್ವಾದಿಸೋಣ. ಈ ಯೋಗ ದಿನಾಚರಣೆಯಿಂದು ನಾವು ಯೋಗದ ಮಹತ್ವವನ್ನು ಕಲಿತು ನಾವೂ ಸಹ ದಿನನಿತ್ಯವೂ ಯೋಗವನ್ನು ಅಭ್ಯಾಸ ಮಾಡಲು ಶುರು ಮಾಡೋಣ. ನಮಸ್ಕಾರ.